ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಫ್ರೆಂಡ್ಸ್ ಮರಿತೆ ಈ ವಿಡಿಯೋ ಕೆಳಗಡೆ ಇರೋ red colour subscribe icon click ಮಾಡೋದ್ರ ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಬಿಡಿ. ಆಗ ಫ್ರೀಯಾಗಿ ಎಲ್ಲ ಅಪ್ಡೇಟ್ಸ್ ಫಸ್ಟ್ ನಿಮ್ಗೆ ಸಿಕ್ಬಿಡುತ್ತೆ. ಮೇ 1ನೇ ತಾರೀಕು ಸಾಕಷ್ಟು ವಿಶೇಷತೆಗಳಿಂದ ಕೂಡಿದೆ. ಕಾರಣ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಮತ್ತು challenging star Darshan audio release ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದೇ ಕ್ಷಣದ ಸ್ಪೆಷಲ್ ಸ್ಟೋರಿ. ಅಂದ್ಹಾಗೆ ಕಿಚ್ಚ ಸುದೀಪ್ ರವರು ತನ್ನ ಸ್ನೇಹಿತ ಜೆಕೆ ಅಲಿಯಾಸ್ ಬಿಗ್ ಬಾಸ್ ಖ್ಯಾತಿಯ ಜಯರಾಮ್ ಕಾರ್ತಿಕ್ ಅಭಿನಯಿಸಿರೋ May 1 ಚಿತ್ರದ ಆಡಿಯೋ ರಿಲೀಸ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋ ಮೂಲಕ ತನ್ನ ಸ್ನೇಹಿತನ ಬರ್ತ್ಡೇಗೆ ಮತ್ತಷ್ಟು ರಂಗು ಕೊಡ್ತಾ ಇದ್ದಾರೆ. ಇತ್ತ ಚಾಲೆಂಜಿಂಗ್ ಸ್ಟಾರ್ Darshan ರವರು ಬಿಗ್ ಬಾಸ್ ವಿನ್ನರ್ ಪ್ರಥಮ್ ನಟಿಸಿರೋ MLA ಚಿತ್ರದ ಆಡಿಯೋವನ್ನ ಡಿ ಬಾಸ್ ಬಿಡುಗಡೆ ಮಾಡ್ತಾ ಇದ್ದಾರೆ. ಪುನೀತ್ ರಾಜ್ಕುಮಾರ್ ಒಡೆತನದ PRK MLA ಚಿತ್ರದ ಆಡಿಯೋ ರೈಟ್ಸ್ ಅನ್ನ ಪಡ್ಕೊಂಡಿದ್ದು ಮೇ 1ನೇ ತಾರೀಕು ಆಡಿಯೋ ರಿಲೀಸ್ ಮಾಡ್ತಾ ಇದ್ದಾರೆ. ಇನ್ನು ಈ ಇಬ್ಬರು ದಿಗ್ಗಜ ನಟರು ಅಲಿಯಾಸ್ ಹಳೆ ಗೆಳೆಯರು ಒಂದೇ ದಿನ ಬೇರೆ ಬೇರೆ ಚಿತ್ರಗಳ ಆಡಿಯೋ ರಿಲೀಸ್ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಇತರರಿಗೂ ಪ್ರೋತ್ಸಾಹ ನೀಡ್ತಾ ಇರೋದು ಅಭಿಮಾನಿಗಳಿಗೆ ಸಂತಸ ಉಂಟು ಮಾಡಿದೆ. ಮತ್ತೊಂದು ಕಡೆ ಸುದೀಪ್ ರವರು ನಿನ್ನೆ ಮೊನ್ನೆ Darshan ಎಂದೆಂದಿಗೂ ನನ್ನ ಗೆಳೆಯನೇ ಎಂದು ಅಭಿಮಾನಿಯೊಬ್ಬರು ಕೇಳಿದ ಪ್ರಶ್ನೆಗೆ ಉತ್ತರಿಸೋ ಮೂಲಕ ದಚ್ಚು ಮೇಲೆ ಇರೋ ಪ್ರೀತಿಯನ್ನ ಹೊರಹಾಕಿದ ನಂತರ ಸುದೀಪ್ ಮತ್ತು Darshan ಅಭಿಮಾನಿಗಳೆಲ್ಲರೂ ಸುದೀಪ್ ಮತ್ತು Darshan ಒಟ್ಟಿಗೆ ಇರುವಂತಹ ವಿಭಿನ್ನ ರೀತಿಯ ಪೋಸ್ಟರ್ಸ್ಗಳನ್ನ ಡಿಸೈನ್ ಮಾಡಿ ಡಿಫ್ರೆಂಟ್ ಆಗಿ ಟೈಟಲ್ಗಳನ್ನ ಕೊಟ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಬಿಡ್ತಾ ಇರೋದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಫ್ಯಾನ್ಸ್ಗಳು ಸೃಷ್ಟಿ ಮಾಡ್ತಾ ಇರೋ ಈ ಪೋಸ್ಟರ್ಗಳ ರೀತಿಯಲ್ಲೇ ನಿಜ ಜೀವನದಲ್ಲೂ ಬಿರುಕು ಬಿಟ್ಟಿರೋ ಸ್ನೇಹದಲ್ಲಿ ಹೊಸ ಚೈತನ್ಯ ಉಂಟಾಗ್ಲಿ ಅನ್ನೋದು ನಮ್ಮೆಲ್ಲರ ಆಶಯ. ಏನಂತೀರಾ ಫ್ರೆಂಡ್ಸ್? ಎಸ್ ಅನ್ನೋದಾದ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ಲಿ ಡಿ ಬಾಸ್ ಅಥವಾ ಕಿಚ್ಚ ಸುದೀಪ್ ಅಂತ ಟೈಪ್ ಮಾಡಿ ಸೆಂಡ್ ಮಾಡಿ. ಅದೇ ರೀತಿ ಸುದೀಪ್ ಅಥವಾ Darshan ಫ್ಯಾನ್ಸ್ ಆಗಿದ್ರೆ ತಪ್ಪದೆ ಒಂದ್ ಲೈಕ್ ಕೊಟ್ಟು ಎಲ್ಲ ಕಡೆ ಈಗಲೇ ಶೇರ್ ಮಾಡಿ. Thank you.